SAMAGRA TIMES ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದ BR Gavai ಅವರಿಗೆ ಶೂ ಬಿಸಾಡಲೆತ್ನಿಸಿದ ಮನುವಾದಿ ವಕೀಲ ರಾಕೇಶ್ ಕಿಶೋರ್ ಹಾಗೂ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ ಮಧ್ಯಪ್ರದೇಶದ ವಕೀಲ ಅಮಿತ್ ಮಿಶ್ರಾ ಇವರುಗಳ ಮೇಲೆ ದೇಶದ್ರೋಹಿ ಪ್ರಕರಣವನ್ನು ದಾಖಲಿಸಿ ದೇಶದಿಂದ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿ ಇಂದು ಕೊಪ್ಪಳ ಜಿಲ್ಲೆಯ ಕಾರಟಗಿಯಲ್ಲಿ ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಜಿಲ್ಲೆಯಲ್ಲಿನ ವಿವಿಧ ಸಂಘ ಸಂಸ್ಥೆಗಳಿಂದ ಬೃಹತ್ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು.
ಆ ಮನುವಾದಿಗಳನ್ನ ತೀವ್ರ ಗಡಿಪಾರು ಮಾಡಲೇಬೇಕು. ಮನುವಾದಿಗಳನ್ನ ದೇಶದಿಂದ ಗಡಿಪಾರು ಮಾಡಲೇಬೇಕು. ಬೇಕೇ ಬೇಕು. ನಾಲಾಯಕ ವಕೀಲರ ಧಿಕ್ಕಾರ, ಧಿಕ್ಕಾರ. ಮನುವಾದಿ ನಾಲಾಯಕ ವಕೀಲರಿಗೆ, ಮನುವಾದಿ ನಾಲಾಯಕ ವಕೀಲರಿಗೆ, ಮನುವಾದಿ ನಾಲಾಯಕ ವಕೀಲರಿಗೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ.
ಧಿಕ್ಕಾರ ಧಿಕ್ಕಾರ, ನಾಲಾಯಕ ವಕೀಲನಿಗೆ ಧಿಕ್ಕಾರ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೆ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟ ಆಗಿರ್ತದೆ. ಈ ಕಾರ್ಯಕ್ರಮ ಏನು ದಿನಾಂಕ 6/10/2025ರಂದು ಸುಪ್ರೀಂ ಕೋರ್ಟ್ನಲ್ಲಿ ವಾದ ವಿವಾದ ನಡೆಯುವ ಸಮಯದಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಗಳು ನ್ಯಾಯದ ಪರ ಒಂದು ತೀರ್ಪನ್ನು ಕೊಡ್ತಾರೆ. ಆ ತೀರ್ಪನ್ನು ಅಲ್ಲಗಳಿಸ್ತಕ್ಕಂತ ಒಬ್ಬ ನಾಲಾಯಕ ರಾಕೇಶ್ ಕಿಶೋರ್ ಅನ್ನೋ ನಾಲಾಯಕ ವಕೀಲ ನನ್ನ ಪರ ನೀವು ತೀರ್ಪು ಕೊಟ್ಟಿಲ್ಲ ಅಂತೇಳಿ ಏನು ಸುಪ್ರೀಂ ಕೋರ್ಟ್ ಜಡ್ಜ್ ಮೇಲೆ ಶೂವನ್ನು ಎಸ್ತಾನೆ ಅಂತ ನಾಲಾಯಕ ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಕೊಳ್ಳಕ್ ಬಯಸ್ತೀವಿ. ಬಂಧುಗಳೇ, ಈ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ ಅಂತಂದ್ರೆ ಇಡೀ ಭಾರತಕ್ಕೆ ಪ್ರಧಾನಿ ಮಂತ್ರಿಕ್ಕಿಂತ ಹೆಡ್ ಬಾಸ್ ಅವರು. ಅವರು ಸುಪ್ರೀಂ ಕೋರ್ಟ್ ಜಡ್ಜ್ ಆದ್ಮೇಲೆ ಪ್ರಧಾನಿ ಮಂತ್ರಿ ಅಂತ ಹೇಳಕ್ಕೆ ನಾನು ಬಯಸ್ತೇನೆ. ಅಂತ ವ್ಯಕ್ತಿಗೆ ನೀವು ಶೂ ಎಸಲೆ ಅಂತ ಪ್ರಯತ್ನವನ್ನ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಆ ಕೆಟ್ಟ ಭಾವನೆಗಳನ್ನ ಇಟ್ಕೊಂಡಿದ್ದೀರಿ ನೀವು ಅಂತ ಈ ಸತ್ಯಾಂಶದಲ್ಲಿ ಗೊತ್ತಾಗುತ್ತೆ. ಯಾಕಂತ ಕೇಳಿದ್ರೆ ನಾವು ಸುಮಾರು ನೋಡ್ತಾ ಬಂದ್ವಿ, ನೀವು ವಕೀಲರಾಗಿ ವಕೀಲರ ವೃತ್ತಿಯನ್ನು ನೀವು ಮಾಡ್ಲಕ್ಕಲ್ಲಿ ಹೋಗಿಲ್ಲ. ನೀವು ಮನುವಾದಿಗಳನ್ನ ಚಟನ ತೀರ್ಸಲಕ್ಕಾಗಿ ಮನುವಾದಿಗಳನ್ನ ಅಲ್ಲಿ ಇರ್ತಕ್ಕಂತ ತಮ್ಮಲ್ಲಿ ಒಳದಲ್ಲಿರ್ತಕ್ಕಂಥ ವಿಷಯವನ್ನ ಕಟ್ಟಾಕ ನೀವು ಅಲ್ಲಿ ಹೋಗಿರಂತ ಬಯಸ್ತೀವಿ. ಯಾಕಂತ ಕೇಳಿದ್ರೆ ತಾವು ಸುಮಾರು ಒಂದು ಇದರಲ್ಲಿ ನೋಡ್ತಾ ಇದ್ದೀವಿ, ಒಬ್ಬೊಬ್ಬರು ಒಬ್ಬರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೆಟ್ಟದಾಗಿ ಹೇಳಿಕೆ ಕೊಡ್ತಾರೆ, ಇನ್ನೊಬ್ಬ ವ್ಯಕ್ತಿ ಮತ್ತೆ ಸೂರ್ಯಸ್ತೇನೆ ಅಂತಂದ್ರೆ ಇದರ ಅರ್ಥ ಇಷ್ಟೇ. ಮತ್ತು ನಮ್ಮ ಭಾರತ ಪೂರ್ತಿ ಸಂಪೂರ್ಣವಾಗಿ ಸಂಕಟದಲ್ಲಿದೆ ಅಂತ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಬಂಧುಗಳು, ನೀವು ತಿಳ್ಕೋಬೇಕಾಗುತ್ತೆ, ಮುಂದಿನ ದಿನಗಳಲ್ಲಿ ಭಾರತ ಏನಾದ್ರೂ ನಾವು ಈ ಮನುವಾದಿಗಳನ್ನು ಹೀಗೆ ಬಿಟ್ಕೊಂತ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಹಿಂದಕ್ಕೆ ಬ್ರಿಟಿಷರ ಕಾಲದಲ್ಲಿ ಏನು ಅನುಭವಿಸಿದ್ರಲ್ಲ, ಆ ಕಷ್ಟವನ್ನು ಮತ್ತೆ ಮರಳು ಬರಲು ಸಿಗ್ನಲ್ ಅನ್ನು ಕೊಡ್ತಾ ಇದ್ದಾರೆ ಅವರು. ದಯವಿಟ್ಟು ಹಾಗಾಗಿ ತಾವು ಯಾರು ಇದನ್ನು ಕರೆ ಕೊಡದೇನೆ ಮುಂದಿನ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠವನ್ನು ಕಲಿಸಕ್ಕೆ ನಾವು ಸಿದ್ಧರಾಗಿರ್ಬೇಕು. ಜೊತೆಗೆ ಈ ಪ್ರತಿಭಟನೆ ಮೂಲಕವಾಗಿ ಮೊನ್ನೆ ಗೌರವಿತ ರಾಷ್ಟ್ರಪತಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಏನಂತಂದ್ರೆ, ಕೂಡಲೇ ಆ ನಾಲಾಯಕ ವಕೀಲನ ಮೇಲೆ ಒಂದು ಏನು ದೇಶದ್ರೋಹ ಒಂದು ಕೇಸನ್ನು ಹಾಕಬೇಕು. ಜೊತೆಗೆ ಅವನ್ನ ಈ ದೇಶದಿಂದ ಗಡಿಪಾರು ಮಾಡಬೇಕು. ಮತ್ತು ಇನ್ನೊಬ್ಬ ವಕೀಲ, ನಾಲಾಯಕ ವಕೀಲ ಆಗಿರ್ತಕ್ಕಂಥ ಅವರು ಕೂಡ ಅಂಬೇಡ್ಕರ್ ಬಗ್ಗೆ ತಪ್ಪಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಅವರನ್ನು ಕೂಡ ಈ ದೇಶದಿಂದ ಗಡಿಪಾರು ಮಾಡಿ ಸಂಪೂರ್ಣವಾಗಿ ಅವರನ್ನ ಒಂದು ಈ ದೇಶದಿಂದ ಇರ್ತಕ್ಕಂಥ ಆಸ್ತಿ ಗೀಸ್ತಿ ಎಲ್ಲ ಮುಟ್ಕೊಂಡು ಹಾಕಬೇಕಂತೇಳಿ ಈ ಪ್ರತಿಭಟನೆ ಉದ್ದೇಶವಾಗಿರ್ತದೆ. ಆದ್ದರಿಂದ ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಕೊಡೋದೊಂದೇ, ಮುಂದಿನ ದಿನಗಳಲ್ಲಿ ಏನಾದರೂ ನೀವು ಆದಷ್ಟು ತೀವ್ರವಾಗಿ ಅವರಿಗೆ ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ನಾವು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಉಗ್ರವಾದ ಹೋರಾಟವನ್ನು ರೂಪಿಸಲಿಕ್ಕೆ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕಾಗುತ್ತೆ. ಇಂಥ ಮನೋವಾದಗಳಿಗೆ ಎಚ್ಚರಿಕೊಳ್ಳಕ್ಕೆ ಈ ಪ್ರತಿಭಟನೆ ಮೂಲಕ ಎಚ್ಚರಿಕೆ ಮಾಡಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಯಲ್ಲಪ್ಪ ಕಟ್ಟಿಮನಿ, ರಾಜ್ಯಾಧ್ಯಕ್ಷರು, ಕಲ್ಯಾಣ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ನೀಲಪ್ಪ ಡಣಾಪುರ, ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಹುಲಿಗೇಶ್ ಬುಕನಟ್ಟಿ, ಜಿಲ್ಲಾ ಉಪಾಧ್ಯಕ್ಷರು ದ್ಯಾವಣ್ಣ ಮ್ಯಾಗಡೆ, ಕಾರಟಗಿ ತಾಲೂಕು ಅಧ್ಯಕ್ಷರು ಸುಮಿತ್ರಾ ಗಂಗಾವತಿ, ತಾಲೂಕು ಅಧ್ಯಕ್ಷರು ಮರಿಸ್ವಾಮಿ ಹೊಸಕೇರಿ, ದೇವದಾಸ್ ಗಾಳ್ಯಂಗುಡಿ ಕ್ಯಾಂಪ್, ತಾಯಪ್ಪ ಗುಂಡೂರು, ತಿಮ್ಮಣ್ಣ ಗುಂಡೂರು, ಮರಿಯಪ್ಪ ಸಾಲೋಣಿ, ಹಿರಿಯ ಹೋರಾಟಗಾರರು, ಮಾದಿಗ ಸಮಾಜದ ಹಿರಿಯ ಮುಖಂಡರು ಲಕ್ಷ್ಮಣ ಮೇಗಡಮನಿ, ಮುತ್ತಣ್ಣ ಸಿದ್ದಾಪುರ, ದಲಿತ ಹೋರಾಟಗಾರರು ಮರಿಸ್ವಾಮಿ ಬರಗೂರ್, ಬಸವರಾಜ್ ಬಸವಣ್ಣ ಕ್ಯಾಂಪ್, ಮರಿಸ್ವಾಮಿ ಗುಂಡೂರ್ ಇನ್ನಿತರರು ಉಪಸ್ಥಿತರಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಕರು. ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ 5 ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.